ನೋಡಿ, ನಾನು ಹಬ್ಬಕ್ಕೋಗಿ ನಮ್ಮ ಅಕ್ಕನ ಮನೆ ಬರೋಷ್ಟರೊಳಗಡೆ ನಮ್ಮ ಮನೆ ಯಾವ ಸ್ಥಿತಿಗಾಗಿದೆ ಇಲ್ಲಿ, ನನ್ನ ಫ್ರಿಜ್ಜಿಗೆ ಯಾವ ಸ್ಥಿತಿ ಬಂದಿದೆ ಗತಿ. ಅಯ್ಯೋ, ನೋಡ್ದೆಟ್ಕೆ ಶಾಕ್ ಆಗೋಯ್ತು ನನಗೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಹೆಂಗೆ ಸ್ವಿಚ್ ಬೋರ್ಡು ಫುಲ್ ಸುಟ್ಟೋಗ್ಬಿಟ್ಟೈತೆ. ನಾನು ಹೋಗಿ 5 ನಿಮಿಷ ಆಗಿತ್ತಷ್ಟೇ ನಮ್ಮ ಅಕ್ಕನ ಮನೆಗೆ. ನಮ್ಮ ಮನೆಯವ್ರೇನೋ ಹಿಂದೆ ಹಸುಗಳು ಕಟ್ತಿದ್ರು, ಬಂದಿದ್ದಾರೆ ಸ್ನಾನ ಮಾಡೋಕ್ಕೆ, ಕಡಲೆ ಹಿಟ್ಟು ತಗೊಳಕ್ಕೆ ಫ್ರಿಜ್ ಹತ್ರ ಬಂದಿದ್ದಾರೆ. ಆವಾಗ ಕತ್ಕೊಂಡು ಉರಿತೈತಂತೆ ಸ್ವಿಚ್. ಹೆಂಗಾಗಿದೆ ನೋಡಿ ಇಲ್ಲಿ ಫ್ರಿಜ್ದು ಪಿನ್ನು. ಪುಣ್ಯ ಅವರು ಬಂದಿರೋದಕ್ಕೆ ಸರಿ ಹೋಯ್ತು. ಯಾವಾಗಲೂ ಅಷ್ಟೇ ಅವರು ನಾನು ಹೋದೆಟ್ಕೆನೆ ಹಸು ಕಟ್ಟೋಕ್ಕೆ ಅಂತ ಹೋಗೋರು. ಏನಾದ್ರು ಬೆಳಗ್ಗೆ ಹೊತ್ತು ಆಗ್ಬಿಟ್ಟಿದ್ರೆ ಅಷ್ಟೇ. ಆಮೇಲೆ ಫುಲ್ ಮನೆಯೇ ನೋಡಿ ಎಷ್ಟು ಹತ್ರ, ಇಷ್ಟು ಹತ್ರ ಇತ್ತು ತೊಲೆ, ಇದ್ಕೂ ಇದ್ಕೂ ಇಷ್ಟೇ ದೂರ, ಎಲ್ಲ ಹುರಿದೋಗ್ಬಿಡೋದು ಮನೆಯೆಲ್ಲ. ನಮ್ಮ ಮನೆ ದೇವರೇ ಕಾಪಾಡೈತೆ ಅಂತ ಅನ್ಕೋಬೇಕು ನಾವು. ನಾನು ನಂಬಿರೋ ದೇವರೇ ಕಾಪಾಡೋರೆ, ರಾಯರು ಕಾಪಾಡೋರೆ ಅಂತ. ಒಳ್ಳೆ ಮಗ್ಳಲ್ಲಿ ಎದ್ದಿದ್ದೆ, ಇಷ್ಟರಲ್ಲೇ ಆಗಿದೆ. ಏನಾದ್ರು ನನ್ನ ಮಕ್ಕಳು ಮರಿ ಬಿಟ್ಟೋದಾಗ ಹಿಂಗೆ ಆಗ್ಬಿಟ್ಟಿದ್ರೆ ಹೆಂಗೆ ಗತಿ? ಹಾಂ, ಈಗ ಎಲ್ಲೂ ಮನೇಲಿ ಕರೆಂಟಿಲ್ಲ, ಇದೊಂದು ಮಾತ್ರ ಒಂದೇ ಒಂದು ಎಳೆದಿದ್ದಾರೆ ಅಷ್ಟೇ, ಇನ್ನೆಲ್ಲ ಫುಲ್ ಕತ್ತಲೆ, ಫುಲ್ ಕತ್ತಲೆ ಆಗೈತೆ. ಫುಲ್ಲು ಮೇನ್ ಸ್ವಿಚ್ಚೇ ಕಿತ್ತಾಕ್ಬಿಟ್ಟಿದ್ದಾರೆ. ಅದೊಂದು ಮಾತ್ರ ಮೋಟ್ರು ಲೈನಿಂದ ಮಾತ್ರ ಅದೊಂದು ಮನೆ ಒಳಗಡೆ ಎಳೆದಿದ್ದಾರೆ ಅಷ್ಟೇ. ಇನ್ನೆಲ್ಲ ಫುಲ್ ಕತ್ತಲೆ, ಕರೆಂಟೇ ಇಲ್ಲ ಮನೆಗೆ. ಎಷ್ಟರ ಮಟ್ಟಿಗೆ ಉರಿದೋಗಿದೆ ಅಂದರೆ ಯಪ್ಪ, ನಾನು ಯಾವಾಗಲೂ ನೋಡಿರಲಿಲ್ಲ, ಇದೇ ಫಸ್ಟು. ಹಿಂಗೆ ನೋಡಿ ಇಲ್ಲಿವರೆಗೆ ಉರಿತಿತ್ತಂತೆ, ಸೌದೆ ಹಾಕಿ ಒಲೆಯಲ್ಲಿ ಉರಿಯುತ್ತಲ್ಲ ಹೊಗೆ, ಆ ಥರ ಉರಿತಿತ್ತಂತೆ. ನೋಡಿ ಇಲ್ಲಿ ಫ್ರಿಜ್ ಬಂದು LG 10 ವರ್ಷ ವ್ಯಾರಂಟಿ ಕೊಟ್ಟಿದ್ರು, 10 ವರ್ಷ ಆಗಿದೆ. 10 ವರ್ಷ ಆಗಿದೆ. ಆದಮೇಲೂ ಈ ಥರ ಹೆಂಗಾಯ್ತು ಅನ್ನೋದೇ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಅರ್ಥಿಂಗ್ ಇರಲಿಲ್ಲ, ಎಲ್ಲೋ ಕರೆಂಟು ಹೋಗಿ ತುಂಬ ಜೋರಾಗಿ ಕರೆಂಟ್ ಕೊಟ್ಟಿದ್ದ ಅನಿಸುತ್ತೆ. ಅದಕ್ಕೆ ಈ ಥರ ನನ್ನ ಲೈಫಲ್ಲೇ ಎಲ್ಲೂ ನೋಡಿರಲಿಲ್ಲ. ಹೊಟ್ಟೆ ಉರಿತೈತೆ ನನಗೆ, ಮನೇಲಿ ಕರೆಂಟ್ ಇಲ್ಲ, ಫ್ರಿಜ್ ಹೆಂಗೆ ರೆಡಿ ಮಾಡಿಸೋದು, ಇದೆಲ್ಲಿ ರೆಡಿ ಮಾಡಿಸೋದು. ನೋಡಿ ಇಲ್ಲಿ ಏನಾದರೂ ಮನೆ ಹತ್ಕೊಬಿಟ್ಟಿದ್ರೆ ಏನು ಗತಿ. ಲಕ್ಷಾಂತರ ರೂಪಾಯಿ ಮನೇಲಿ ಇವೆಲ್ಲ ಸುಮಾರು ಲಕ್ಷಾಂತರ ರೂಪಾಯಿನೇ ಐಟಮ್ಗಳಿದ್ದಾವೆ ಮನೇಲಿ, ಎಲ್ಲ ಸುಟ್ಟೋಗ್ಬಿಡೋದು. ಅಯ್ಯಪ್ಪ, ನೆನೆಸ್ಕೊಂಡ್ರೇ ಒಂಥರ ಆಗುತ್ತೆ. ಇಷ್ಟರಲ್ಲೇ ಮುಗ್ದೋಗಿದೆ.
ಅವ್ರು ಯಾವಾಗಲೂ ನಾನು ಹೋದೆಟ್ಕೆನೆ ಅವರು ಬೀಗ ಹಾಕೊಂಡು ಹೋಗೋರು. ಇವತ್ತು ನನ್ನ ಅದೃಷ್ಟ ಇಲ್ಲೇ ಇದ್ದರು, ಇನ್ನೂ ಸ್ನಾನ ಮಾಡಿರಲಿಲ್ವಲ್ಲ ಅಂದ್ಬಿಟ್ಟು ಹಿಂದೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದು ಮಾಡೋಣ ಅಂತ ಸ್ನಾನದ ಮನೆಗೆ ಹೋಗೋರು. ಶಾಂಪು ತೊಗೋತಿದ್ರಂತೆ, ಬೇಡ ಅಂದ್ಬಿಟ್ಟು ಕಡಲೆ ಹಿಟ್ಟಲ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಡಲೆ ಹಿಟ್ಟು ತೊಗೊಳಕ್ಕೆ ಅಂತ ಫ್ರಿಜ್ ಹತ್ರ ಬಂದಿದ್ದಾರೆ. ಆವಾಗ ಅಲ್ಲಿಂದ ಬಂದಿದ್ದು ಏನು ಹಿಂಗೆ ಉರಿತಾ ಇದೆ ಅಂತ ನೋಡಿದ್ರೆ ಇದು ಉರಿತಿತ್ತಂತೆ. ಏನಾದ್ರು ನೋಡಿ ಇಲ್ಲಿ ಎಲ್ಲ ಸುಮಾರು ವರ್ಷ, ಅದೇ ಹೇಳಿದ್ನಲ್ಲ 80-90 ವರ್ಷದ ಮನೆ ಇದು. ಹಾಂ, ಇದೆಲ್ಲ ಹತ್ಕೊಬಿಟ್ಟಿದ್ರೆ ಏನು ಗತಿ ಮನೆ, ಎಲ್ಲ ಫುಲ್ಲು ಉಡ್ಡೆ ಇದು, ಮನೇಲಿರೋದೆಲ್ಲ ಉಡ್ಡೆ, ಎಲ್ಲ ಬೆಂದು ದೊಡ್ಡೋಗಿರೋದು. ಆಮೇಲೆ ನೋಡಿ ಮೇಲೂ ಪೈಪು, ಪ್ಲಾಸ್ಟಿಕ್ಕು ಪೈಪಿತ್ತು, ಮರ ಇದ್ದು. ಅಪ್ಪ ಸದ್ಯಕ್ಕೆ ರಾಘವೇಂದ್ರ ಸ್ವಾಮಿನೇ ನಮ್ಗೆ ಕಾಪಾಡಿದ್ದಾರೆ, ನಮ್ಮನೆ ದೇವ್ರು ನಂಜುಂಡೇಶ್ವರ ಕಾಪಾಡಿದ್ದಾರೆ, ನಮ್ಮ ಹೆಣ್ಣು ದೇವ್ರು ಮಾಯಮ್ಮ ಕಾಪಾಡಿದ್ದಾರೆ, ನಮ್ಮ ಅಮ್ಮನ ಮನೆ ದೇವರು ದೊಡ್ಡಮ್ಮ ಚಿಕ್ಕಮ್ಮ ದೊಡ್ಡಗಟ್ಟಮ್ಮ ಎಲ್ಲ ದೇವರು ನಿಜ ನಮ್ಮ ಕಾಪಾಡಿದ್ದಾರೆ. ನನ್ನ ಮಕ್ಕಳು ಬಿಟ್ಬಿಟ್ಟು ಹೋಗಿವೆ ಯಾವಾಗ್ಲೂ. ಏನಾದ್ರು ನನ್ನ ಮಕ್ಕಳು ಬಿಟ್ಟು ಹೋಗಿದ್ರೆ ಅವಕ್ಕೇನು ಗೊತ್ತಾಗ್ತಿತ್ತು, ಹಿಂಗೆ ಉರಿತಿದ್ರೆ ಅವು ಏನು ಮಾಡೋದು. ನಾನು ಇದ್ದರೂ ಏನೂ ಮಾಡಿವೆ, ಕಿರ್ಚಾಡಿವೆ ಅಷ್ಟೇ, ಏನೂ ಮಾಡ್ತಿರ್ಲಿಲ್ಲ. ಸದ್ಯ ಅವ್ರು ಬಂದು ಮೇನ್ ಸ್ವಿಚ್ ಎಲ್ಲ ಆಫ್ ಮಾಡಿ, ಅದು ಹೇಗೆ ಆಫ್ ಮಾಡಿದರು ಅನ್ನೋದೇ ಗೊತ್ತಿಲ್ಲ ನನಗೆ ಮಾತ್ರ. ನೀವು ತುಂಬ ಹುಷಾರಾಗಿರಿ ಮನೇಲಿ. ಈ ಹಳೆ ಮನೆ ಕತೆ ಎಲ್ಲ ಅಷ್ಟೇ, ಇದು ಈಗ ಹೆಂಗೆ ಮಾಡ್ತಾರೆ ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ. ಒಂದೇ ಸಲ ಫ್ರಿಜ್ಜು, ವಾಷಿಂಗ್ ಮಿಷಿನ್ನು ಎಲ್ಲ ಹಾಳಾಗ್ಬಿಟ್ಟೈತೆ. ಈಗ ನಾಳೆ ಕರೆಸಿ ರೆಡಿ ಮಾಡಿಸ್ಬೇಕು. ಇನ್ನೇನು ಕತ್ಲೆ ಮನೇಲೇ ಇರೋಕ್ಕಂತೂ ಆಗಲ್ಲ, ನಾಳೆ ಕರೆಸ್ಬೇಕು ನಾಳೆ.